ರಸ್ತೆ ದುರಸ್ತಿಗೆ ಆಗ್ರಹಿಸಿ ವಿದ್ಯಾರ್ಥಿಗಳು ಗ್ರಾಮಸ್ಥರ ಆಕ್ರೋಶ. ವಿದ್ಯಾರ್ಥಿಗಳ ಹಾಗೂ ಗ್ರಾಮಸ್ಥರ ಗೋಳು ಕೇಳುವವರು ಯಾರು? ಕೇವಲ ಮತ ಹಾಕಿಸಿಕೊಳ್ಳುವುದಕ್ಕೆ ಜನಪ್ರತಿನಿಧಿಗಳು ಮಾತ್ರ ಗ್ರಾಮಕ್ಕೆ ಆಗಮಿಸುತ್ತಾರೆ, ವಿದ್ಯಾರ್ಥಿಗಳ ಆಗ್ರಹ. ಇತ್ತ ತಿರುಗಿ ನೋಡಿ ಜನಪ್ರತಿನಿಧಿಗಳೇ, ಗ್ರಾಮಸ್ಥರ ಅಳಲು. ಆದಷ್ಟು ಬೇಗನೆ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನಹರಿಸಿ. ಬೈಲಹೊಂಗಲ ತಾಲೂಕಿನ ಗುಡಿಕಟ್ಟಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಒಳ ರಸ್ತೆಗಳ ದುಸ್ಥಿತಿ ಹಿನ್ನೆಲೆಯಲ್ಲಿ ಸೋಮವಾರ ಗುಡಿಕಟ್ಟಿ ಗ್ರಾಮದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಸೇರಿ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಹಾಗೂ ಇಲಾಖೆಯ ಅಧಿಕಾರಿಗಳಿಗೆ ತಕ್ಷಣ ರಸ್ತೆ ದುರಸ್ತಿ ಕೈಗೊಳ್ಳುವಂತೆ ತೀವ್ರ ಆಗ್ರಹ ವ್ಯಕ್ತಪಡಿಸಿದರು. ದೊಡವಾಡ ಗ್ರಾಮದಿಂದ ಗುಡಿಕಟ್ಟೆ, ಚಿಕ್ಕಬೆಳ್ಳಿಕಟ್ಟೆ ಹಾಗೂ ಗೋವನಕೊಪ್ಪ ಗ್ರಾಮಗಳಿಗೆ ಸಂಪರ್ಕಿಸುವ ಪ್ರಮುಖ ಒಳ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಸಂಚಾರಕ್ಕೆ ತೀವ್ರ ಅಡಚಣೆ ಉಂಟಾಗುತ್ತಿದೆ. ಈ ಮಾರ್ಗದ ಮೂಲಕ ಪ್ರತಿದಿನ ಗುಡಿಕಟ್ಟಿ ಗ್ರಾಮದ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಚಿಕ್ಕಬೆಳ್ಳಿಕಟ್ಟೆ ಹಾಗೂ ದೊಡವಾಡ ಗ್ರಾಮದ ಶಾಲೆ ಮತ್ತು ಕಾಲೇಜುಗಳಿಗೆ ಓದಲು ತೆರಳುತ್ತಾರೆ. ರಸ್ತೆಗಳ ಹದಗೆಟ್ಟ ಸ್ಥಿತಿಯಿಂದಾಗಿ ಬಸ್ಗಳು ಸಮಯಕ್ಕೆ ಸರಿಯಾಗಿ ಸಂಚರಿಸದೆ ವಿಳಂಬವಾಗುತ್ತಿದ್ದು, ಆರು ಕಿಲೋಮೀಟರ್ ರಸ್ತೆ ನಡೆಯುತ್ತಾ ವಿದ್ಯಾರ್ಥಿಗಳು ಶಾಲೆಗೆ ತಲುಪುವಷ್ಟರಲ್ಲಿ ಎರಡು ಪೀರಿಯಡ್ಗಳು ಮುಗಿದಿರುತ್ತವೆ. ಇದರಿಂದ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಗಂಭೀರ ಹಾನಿಯಾಗುತ್ತಿದ್ದು, ಪಾಠಾಭ್ಯಾಸದಲ್ಲಿ ಹಿಂದುಳಿಯುವಂತಾಗಿದೆ ಎಂದು ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ವ್ಯಕ್ತಪಡಿಸಿದರು. ಕಳೆದ ಹದಿಮೂರು ವರ್ಷಗಳಿಂದ ಈ ರಸ್ತೆಗೆ ದುರಸ್ತಿ ಭಾಗ್ಯವೇ ದೊರೆತಿಲ್ಲ. ಮಳೆಗಾಲದಲ್ಲಿ ಗುಂಡಿಗಳು ಹೆಚ್ಚಾಗಿ ಅಪಘಾತಗಳ ಭೀತಿ ಎದುರಾಗುತ್ತಿದೆ. ವಿದ್ಯಾರ್ಥಿಗಳು, ಮಹಿಳೆಯರು ಹಾಗೂ ವೃದ್ಧರು ಸಂಚರಿಸಲು ತುಂಬಾ ಕಷ್ಟವಾಗುತ್ತಿದೆ ಎಂದು ಗ್ರಾಮಸ್ಥರು ದೂರಿದರು. ಸಾರ್ವಜನಿಕರ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ಸಂಬಂಧಪಟ್ಟ ಇಲಾಖೆಯವರು ರಸ್ತೆ ದುರಸ್ತಿ ಕಾರ್ಯವನ್ನ ಆರಂಭಿಸಬೇಕೆಂದು ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಒತ್ತಾಯಿಸಿದರು. ಬೇಡಿಕೆ ಈಡೇರದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ತೀವ್ರಗೊಳಿಸುವ ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಶಿವಲಿಂಗಯ್ಯ ಧಾರವಾಡ, ಆನಂದ್ ಪಟಾತ, ಸಂತೋಷ್ ತಳವಾರ್, ನಿಂಗಯ್ಯ ಕಿಲ್ಲೇದಾರ, ಬಸ್ಸು ಪಟಾತ, ಮಲ್ಲಯ್ಯ ಧಾರವಾಡ, ಸಂಗಯ್ಯ ನೂರೊಂದಯ್ಯನವರ್, ವಿದ್ಯಾರ್ಥಿಗಳಾದ ಬಸಮ್ಮ ಗುಡಿಕಟ್ಟೆ, ಪ್ರೀತಿ ಕಿಲ್ಲೇದಾರ, ಪೂಜಾ ಕಿಲ್ಲೇದಾರ, ಕಾವೇರಿ ಕಿಲ್ಲೇದಾರ, ಪ್ರೀತಂ ಪತ್ತಾರ್, ಗಂಗಯ್ಯ ಕಿಲ್ಲೇದಾರ, ಬಸಯ್ಯ ಧಾರವಾಡ್ ಉಪಸ್ಥಿತರಿದ್ದರು.
ನಮಸ್ಕಾರ, ನಾನು ಈ ಊರಿನ ಗ್ರಾಮಸ್ಥ. ಇವೆಲ್ಲ ನಮ್ಮ ಶಾಲೆ ಮಕ್ಕಳು. ಮಿನಿಮಮ್ ಇಲ್ಲಂದ್ರೂ ನೂರಿಂದ ದೇಡ್ ನೂರು ಮಕ್ಕಳದಾವ. ಪ್ರತಿದಿನ ಆರು ಕಿಲೋಮೀಟರ್ ನಡ್ಕೊಂತ ಹೋಗ್ಬೇಕು ಇವ್ರು ಒಂದೇ ದಿನ ಬಸ್ ಬರ್ದಾರ. ಆ ಕಾರಣಕ್ಕೆ ಯಾಕೆ ಬಸ್ ಬರುವತ್ತನ್ನೋ ಉದಾಹರಣೆ ಕಾರಣ ಹೇಳ್ತಾನೆ. ರೋಡ್ ರಸ್ತೆ ಭಾಳ ದುರಸ್ತಿ ಕೆಟ್ಟೈತಿ. ಎಲ್ಲ ಇಲ್ಲಿ ಗಾಡಿಗಳು ಅಡ್ಡಾಡಿ ಹಳ್ಳ ಎದ್ದ ಬಸ್ಗಳು ಬರುವಲ್ವ. ಒಂದ್ ದಿನ ಬಸ್ ಬಂದ್ರೆ ಇವ್ರು ವಿದ್ಯಾಭ್ಯಾಸ ಹಾಳಾಗತ್ತೆ. ನಾಳೆ ಅಕಸ್ಮಾತ್ ಒಂದು ಪೇಪರಿನ ಟೈಮ್ದಾಗ, ಎಕ್ಸಾಮ್ ಎಕ್ಸಾಮ್ ಟೈಮ್ದಾಗ ಇವ್ರು ಪರೀಕ್ಷೆ ಬರಲಿಲ್ಲ ಅಂದ್ರೆ ಇವ್ರು ವರ್ಷ ಪುಡಿ ಓದಿದ ಜೀವನನ ಹಾಳಾಗತ್ತತೆ. ಅದಕ್ಕೆ ಮೇಲಧಿಕಾರಿಗಳು ಯಾವ್ದೇ ಪರಿಸ್ಥಿತಿ ಒಂದ್ ಸ್ವಲ್ಪ ಮನುಷ್ಯನ ಮೇಲೆ ತಗೊಂಡು ನಮ್ಗೆ ರೋಡಿನ ಅವಶ್ಯಕತೆ ಐತಿ, ರೋಡ್ ಮಾಡಿಸ್ಕೊಡ್ರಿ ಅಂತ ಅಷ್ಟೇ ಕೇಳ್ಕೊಳತ್ತೆ ನಿಮ್ದ.
ರೋಡ್ ನಿರ್ಮಾಣ ಮಾಡಿಲ್ಲ. ನಾವು ಹುಟ್ಟಿ ಎರಡು ವರ್ಷದಾಗ ರೋಡ್ ನಿರ್ಮಾಣ ಮಾಡಿದ್ದು, ಇನ್ನೂ ಆದ್ರೂ ರೋಡ್ ನಿರ್ಮಾಣ ಮಾಡಿಲ್ಲ. ಅಧಿಕಾರಿಗಳು ಬರ್ತಾರು, ಎಲೆಕ್ಷನ್ ಇದ್ದಾಗ ಬರ್ತಾರು, ಓಟಿಗಾಗಿ ಬರ್ತಾರು, ಓಟ್ ಗೆಲ್ಲಿಸ್ಕೋತಾರು. ಆ ಗೆಲ್ಲುಕಿಂತ ಮುಂಚೆಕ ಆಶ್ವಾಸನೆಗಳನ್ನ ಕೊಡ್ತಾರು. ಮತ್ತ ಮದ್ಯಪಾನ ಮಾಡೋರಿಗೆ ಮದ್ಯಪಾನ ಕೊಡ್ತಾರು. ಮನೆ ಮನೆಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ, ನಮ್ಮನ್ನ ಗೆಲ್ಲಿಸ್ರಿ, ನಿಮ್ ಊರ ಊರಿನ ಅಭಿವೃದ್ಧಿ ಮಾಡ್ತೀವಿ ಅಂತಾರ. ಆದ್ರೆ ಗೆದ್ಮೇಲೆ ನಮ್ಮ ಊರಿನ ಹತ್ರ ತಿರುಗಿ ನೋಡುದಿಲ್ಲ. ಅವರೆಲ್ಲ ಗೆದ್ದ ಎಲ್ಲೆಲ್ಲೋ ಶ್ರೀಮಂತರಾಗಿ ಹೋಗ್ತಾರ, ನಮ್ಮ ಅಭಿವೃದ್ಧಿ ಅಂತನೂ ನೋಡುದಿಲ್ಲ.